ರೋಹಿತ, ಇವು ತೋಪ ಮಣಿ. ಅವು ಎಷ್ಟದವಂತ ನಿನ್ನ ಕೈಯಾಗ ಒಂದೊಂದ ಇಡಿಸ್ತಾ ಎಣಿಸ್ಕೊಂಡು ನನ್ನ ಕೈಯಾಗ ಕೊಡು. ಹಾಂ, ಎಣಿಸಪ್ಪ ರೋಹಿತ್. ಹಾಂ, ಎಷ್ಟದವು? ಮೂರು. ಕರೆಕ್ಟ್ ಎಣಿಸ್ಕೊಟ್ಟನಲ್ಲ, ಮೂರು ಅದಾವ ಅಂತೇಳಿ. ಚಪ್ಪಳ ಹಾಕ್ರಿ. ಬುಂದ, ಅವು ಎಷ್ಟದವ ಮಣಿ ಅಮ್ಮ? ಎಣಿಸಿ ಕೊಡಮ್ಮ ನನಗ. ಒಂದು. ಎಷ್ಟದವ ಮಣಿ ಇವು? ಎರಡು. Very good. ಸೀನು, ಆಕಿ ನಿನ್ನ ಕೈಯಾಗ ಹಾಕಿದ್ಲಲ್ಲ ಮಣಿ, ಹಾ, ಇವು ಎಷ್ಟದವು ಎಣಿಸಿ ನನಗೆ ಹೇಳಪ್ಪ. ಎಷ್ಟದವಪ್ಪ? ಐದು ಅದಂತ ಎಣಿಸ್ಕೊಟ್ನಲ್ಲ ಅಮ್ಮ, ಕೊಡಮ್ಮ ನೋಡೋಣ. ನಿನ್ನ ಕೈಯಾಗ ಐದು ಅದಾವ ಇವು ಅಂತ ಎಣಿಸ್ಕೊಟ್ನಲ್ಲ, ಕರೆಕ್ಟ್, ವೆರಿ ಗುಡ್. ಕರೆಕ್ಟ್ ಎಣಿಸಿದಲ್ಲಪ್ಪ. ನಾಗು, ಅಲ್ಲಿ ಮಣಿ ಇಟ್ಟಿನಲ್ಲಪ್ಪ, ಅವು ಎಷ್ಟದಾವ ಎಣಿಸಿ ಹೇಳಪ್ಪ. ಎಣಿಸಿ ನನ್ನ ಕೈಯಾಗ ಕೊಡು. ಆ, ಎಷ್ಟದವಪ್ಪ ಅವು? ನಾಲ್ಕು. ನಾಗು, ಇವು ಮಣಿ ನಾಲ್ಕು ಅದಾವ ಅಂತೇಳಿ ಎಣಿಸಿ ಕೊಟ್ಟೆ, ಕರೆಕ್ಟ್ ಅದಾವಲ್ಲ? ಸಮರ್ಥ, ಇವು ಇಲ್ಲಿ ಮಣಿ ಇಟ್ಟಿನಲ್ಲಪ್ಪ, ಇವು ಎಷ್ಟದವು ಎಣಿಸಿ ನನ್ನ ಕೈಯಾಗ ಕೊಡಪ್ಪ. ಹಾಂ.
2, 3, 4, 5, 6.
ಎಷ್ಟದವಪ್ಪ ಅವು? ಏಳು. ಚಿನ್ನಿ, ಆತ ಇವು ಮಣಿ ಏಳು ಅದಾವ ಅಂತ ಎಣಿಸಿ ಕೊಟ್ಟ, ಕರೆಕ್ಟ್ ಅದಾವಲ್ಲಮ್ಮ? Very good. ಸಮರ್ಥ, ಚಪ್ಪಳ ಹಾಕ್ರಿ. ಪರಾನ, ಇಲ್ಲಿ ಮಣಿ ಇಟ್ಟಿನಲ್ಲಪ್ಪ, ಇವು ಎಷ್ಟದವು ಎಣಿಸಿ ನನ್ನ ಕೈಯಾಗ ಕೊಡಪ್ಪ. ಹ್ಮ್ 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 ಎಷ್ಟದಪ್ಪ? ಎಂಟು. ಕೊಡು ನನ್ನ ಕೈಯಾಗ, ಅಷ್ಟು ಕೊಡು ನನ್ನ ಕೈಯಾಗ. ಎಂಟದ ಒಂದಲ್ಲಪ್ಪ, ಕರೆಕ್ಟ್ ಎಣಿಸ್ಕೊಟ್ಟನಲ್ಲ ಕೈಯಾಗ, ವೆರಿ ಗುಡ್. ಎಂಕಮ್ಮ, ಇವು ಎಷ್ಟದವು ಎಣಿಸಿ ಕೈ ಕೊಡಮ್ಮ ನನ್ಕ. ಎಷ್ಟದವು ಎಣಿಸ್ಕೊಡು. ಎಷ್ಟದವು? ಎರಡು. ಹಾ, ಕೊಡು, ಎರಡು ಕೊಡು, ನನ್ನ ಕೈಯಾಗ ಕೊಡು. ಕರೆಕ್ಟ್ ಕೊಟ್ಲಲ್ಲ ಎಣಿಸಿ. ಒಂದೊಂದ ಎಣಿಸಿ ಹಾಕಮ್ಮ ಸಾನ್ವಿ. ಒಂದು, ಎರಡು, ಮೂರು.